ನಮಸ್ಕಾರ ರೀ ಎಲ್ಲರಿಗೂ. ಇದೇನಪ್ಪ ಟ್ರಾವೆಲ್ ಚಾನಲ್ದಾಗ ಅಡುಗೆ ತೋರ್ಸಾಕತ್ತಾರಂತೀರನ? ಇಲ್ಲ, ದೀಪಾವಳಿ ಪಾಡ್ಯ ಇತ್ತಂತಂದು ಹುಗ್ಗಿ ಮಾಡಿದ್ದೆ. ಪಾಡ್ಯ ದಿನ ಹೋಗಿದ್ವಲ್ಲ, ಅದಕ್ಕೆ ಹುಗ್ಗಿ ಮಾಡಿದ್ದೆ. ಅದು ಚಲೋ ತಂಗ ಹುಗ್ಗಿ ಊಟ ಮಾಡಿ ನಾವು ಇಲ್ಲೇ ಆಕಳ ಎಲ್ಲ ಮೇಯಾಕೆ ಬಿಟ್ಟಿದ್ರು, ಅದನ್ನ ನೋಡ್ಕೊತ ನಿಂತಿದ್ವಿ ಸ್ವಲ್ಪ ಹೊತ್ತು. ಇದು ನಮ್ಮ ಮನೆ ಎದುರಿಗೇನೆ ಇತ್ತು, ಸ್ಟೇ ಎದುರಿಗೆ. ಸೌಂಡ್ ಕೇಳ್ರಿ, ಗಂಟೆ ಸೌಂಡ್. ಈ ಸೌಂಡು ಹಾಗೆ ಒಂಥರ ಥೆರಪಿ ಥರ ಇತ್ತು, ಶಾಂತ ಅನ್ನಿಸ್ತು. ಶಾಂತಾಗಿ ಹೋಗಿ ನಾವು ರೆಡಿಯಾಗಿ ಹೊಂಟ್ವಿ ಆಸ್ಟ್ರಿಯಾಗ. ಈ ಆಸ್ಟ್ರಿಯಾದಾಗ ಎಲ್ಲಿ ಹೊಂಟೀವಿ ಅಂತಂತಂದ್ರೆ ಇಲ್ಲಿ ಸ್ವರೋಸ್ಕಿ ಕ್ರಿಸ್ಟಲ್ಸ್ ಅಂತಂದು ಸಿಗ್ತಾವ್ರಿ, ಅಲ್ಲಿ ನೋಡಕ್ಕೆ ಹೋಗೋಣ ಅಂತಂತಂದು ಹೊಂಟೇವಿ. ಗಾರ್ಮಿಷ್ ಆಸ್ಟ್ರಿಯಾಗ ಹೋಗು ದಾರಿ ನೋಡ್ರಿ ಎಷ್ಟು ಚಂದ ಇತ್ತು ಅಂತಂದ್ರೆ ಫುಲ್ ಗುಡ್ಡದಾಗ ಒಂದು ಗುಡ್ಡ ಹತ್ತೋದು ಇಳಿಯೋದು, ಇಲ್ಲೇ ಬಾಜು ಊರು ಎಲ್ಲೆಲ್ಲ ಎಷ್ಟು ಚಂದ ಕಾಣ್ತೈತೆ ನೋಡ್ರಿ. ಭಾಳ ಚಂದ ಇತ್ತು ಪ್ಲೇಸು. ಯುರೋಪ್ನಾಗ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಹೋಗೋದು ಭಾಳ ಈಸಿ. ಅದು ಶೆಂಗನ್ ವೀಸಾ ಅಂತಂತ ಇರ್ತೈತಿ. ಹಂಗಾಗಿ ನಾವು ಈಗ ಜರ್ಮನಿಯಿಂದ ಆಸ್ಟ್ರಿಯಾಗ ಹೋಗಿ ಬಂದ್ವಿ ಒಂದೇ ದಿನದಾಗ. ಹಾಗೆಲ್ಲ ಆಗ್ತಾವೆ. ಇಂಡಿಯಾನಾಗ ಒಂದು ಸ್ಟೇಟಿಂತ್ರ ಇನ್ನೊಂದು ಸ್ಟೇಟಿಗೆ ಹೋದಂಗೆ ರೀ, ಅಷ್ಟು ಈಸಿ. ಎಷ್ಟು ಚಂದ ಕಾಣ್ಲಿಕತ್ತೈತೆ ನೋಡ್ರಿ ಊರೆಲ್ಲ ಇಲ್ಲಿಂತ್ರನೇ. ಇದು ನಾವು ಹೋಗಿರೋದು ವಿಂಟರ್ ಟೈಮ್ ಇದ್ದಿದ್ದಿಲ್ಲ ಇನ್ನೂ, ಅದರ್ವೈಸ್ ಇಲ್ಲೆಲ್ಲ ಭಾಳ ಸ್ನೋ ಅದೆಲ್ಲ ಬಿದ್ದಿರ್ತೈತಿ. ಆಟಮ್ ಇರೋದ್ರಿಂದ ಇನ್ನೂ ಸ್ವಲ್ಪ ಚಂದಾಗೆ ಗಿಡ ಅದೆಲ್ಲ ಹಳದಿ ಆಗಿ ಕಲರ್ ಚಂದಾಗಿತ್ತು. ಇಲ್ಲಿ ನೋಡ್ರಿ, ಇದು ಗುಡ್ಡದ ಒಳಗೆ ಇದೇನೋ ಗ್ಯಾಲರಿ ಮಾರ್ಟಿನ್ ಸ್ವಾಂಡ್ ಅಂತ, ಅಲ್ಲಿ ಟ್ರೈನು ರೋಡು ಅದು ಮಾಡ್ಯಾರಂತ. ಅಲ್ಲಿ ಅಗದಿ ಫುಲ್ ಗುಡ್ಡದಾಗೆ ಕೊರೆದಿದ್ರು ಅದನ್ನು. ಅದನ್ನೆಲ್ಲ ನೋಡಿಕೊಂಡು ನಾವು ಇನ್ನೇನು ಸಮೀಪ ಅದೇವಿ ಕ್ರಿಸ್ಟಲ್ ವಾಲ್ಡ್ ಅಂತಂತಂದು. ಒಂದು ಸಣ್ಣ ಹಳ್ಳಿ ರೀ ಇದು, ಅದಕ್ಕೆ ನೀವು ನೋಡ್ಬೋದು ಆ ಕಡೆ ಈ ಕಡೆ ಏನಿಲ್ಲ, ಹಚ್ಚ ಹಸಿರೈತಿ. ಆಮೇಲೆ ಇಲ್ಲಿ ಫೇಮಸ್ ಶೂಟಿಂಗ್ ಸ್ಪಾಟ್ ಇದು. ಕನ್ನಡ ಪಿಕ್ಚರು ಮತ್ತು ಹಿಂದಿ ಪಿಕ್ಚರು ಅದೆಲ್ಲ ಶೂಟಿಂಗ್ ಆಗ್ಯಾವು ನೋಡುವಂತ್ರಿ. ಜಾಗ ನೋಡಿದ್ರೆ ನಿಮಗೆ ಫೆಮಿಲಿಯರ್ ಅನಿಸ್ತೈತಿ ನೋಡ್ರಿ. ಇದು ಸಲ್ಮಾನ್ ಖಾನಂದು ಮತ್ತು ದರ್ಶನ್ ಅವ್ರದ್ದು ಇವೆಲ್ಲ ಶೂಟಿಂಗ್ ಆಗಿರೋ ಜಾಗ ಇದು. ಇದು ಒಂದು ಫೌಂಟೇನ್, ಇದ್ರ ಒಳಗೆ ಅದು ಅಂಗಡಿ ಐತ್ರಿ. ಆ ಕಡೆ ಈ ಕಡೆ ಇರೋದೆಲ್ಲ ಎಂಟ್ರೆನ್ಸು. ಆಮೇಲೆ ನೋಡ್ರಿ ಇಷ್ಟು ಚಂದ ಲಾನ್ ಮೇಂಟೈನ್ ಮಾಡ್ಯಾರಲ್ಲ, ಈ ಪುಟಾಣಿ ರೋಬೋಟು ಮೇಂಟೈನ್ ಮಾಡ್ಲಿಕತ್ತೈತೆ ಅದನ್ನು. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ತನ್ ತಾನೇ ಅಡ್ಡಾಡ್ಲಿಕತ್ತಿತ್ತು ಅದನ್ನು.
ಆ ಫೌಂಟೇನು ನೋಡಿದ್ವಿ, ಇದನ್ನು ನೋಡೋಕೆ ಸಿಕ್ತು. ನೋಡ್ರಿ ಎಷ್ಟು ಕ್ಲೀನ್ ಐತಿ ಎಲ್ಲ. ಇದು ಹಂಗೆ ಗುಡ್ಡ ಎಲ್ಲ ತಾನು ತಾನೇ ಹತ್ಕೊಂತ ಕ್ಲೀನ್ ಮಾಡ್ಕೊತ ಹೋಗ್ತೈತಿ ನೋಡ್ರಿ. ಸ್ವಲ್ಪ ಹೊರಗಿನ ನೇಚರ್ ಎಲ್ಲ ನೋಡಿಕೊಂಡು ನಾವು ಬಂದ್ವಿ ಒಳಗೆ. ನೋಡ್ರಿ ಎಷ್ಟು ಚಂದ ಐತಿ ಒಳಗೆ ಹೋಗೋದೆಲ್ಲ. ಆಮೇಲೆ ಇಲ್ಲಿ ಒಂದಿಷ್ಟು ಹಿಂಗೆ ನೆಕ್ಲೆಸ್ಸು, ಪೆಂಡೆಂಟು ಇವೆಲ್ಲ ಚಂದಾಗೆ ಇಟ್ಟಿದ್ರು. ವಿಡಿಯೋ ಮಾಡಕ್ಕೆ ಬಿಡ್ತಾರೋ ಇಲ್ಲೋ ಅಂತಂತಂದು ಸುಮ್ಮನೆ ಫೋಟೋ ತೆಗ್ದಿದ್ದೆ. ಇಲ್ಲಿ ನೋಡ್ರಿ, ಇದಕ್ಕೆ 6000 ಯೂರೋ. ಆಮೇಲೆ ಇದು ಪೆಂಡೆಂಟು ಇವೆಲ್ಲ ಚಂದ ಚಂದ ಇದ್ದು. ಆಮೇಲೆ ಯುನೀಕ್ ಬೇರೆ ಬೇರೆ ಡಿಸೈನ್ ಇವು ನೋಡ್ರಿ. ಇವು ಹಂಸ, ಗ್ಲೋಬು, ಆಮೇಲೆ ಇಂಡಿಯಾದ ಮ್ಯಾಪು, ಅದೆಲ್ಲ ಬೇರೆ ಬೇರೆ ಕಲರ್, ಬೇರೆ ಬೇರೆ ಕಂಟ್ರಿ ಬೇರೆ ಬೇರೆ ಕಲರು. ಆಮೇಲೆ ಇವು ಸಣ್ಣ ಹುಡುಗರಿಗೂ ಅಂತಂತಂದು ಕಾರ್ಟೂನದ್ದು ಎಲ್ಲ ಕ್ಯಾರೆಕ್ಟರ್ಸ್ ಮಾಡಿಟ್ಟಿದ್ರು. ಒಟ್ಟು ಎಲ್ಲ ಜ್ಯುವೆಲರಿ ಆರ್ನಮೆಂಟ್ಸ್ ಅದೆಲ್ಲ ಇದ್ದು ರೀ ಇವು ಸ್ಟೋನ್ಸ್ನಾಗೆ. ಇವನ್ನೆಲ್ಲ ನೋಡ್ಕೊಂಡು ನಾವು ವಾಪಸ್ ಗಾರ್ಮಿಷಿಗೆ ಬಂದ್ವಿ.
ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿ ತನಕ ಶರಣು ಶರಣಾರ್ಥಿ.